ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ 9 ದಿನಗಳು ಕೂಡ ದುರ್ಗಾ ಮಾತೆಯ 9 ರೂಪಗಳನ್ನು ನಾವಿಲ್ಲಿ ಪೂಜೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಒಂದೊಂದು ದಿನ ಒಂದೊಂದು ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಇದು ನವರಾತ್ರಿಯಲ್ಲಿ ಬಹಳ ವಿಶೇಷತೆ ಅಂತ ಹೇಳ್ಬೋದು. ಒಂದೊಂದು ಬಣ್ಣಕ್ಕೂ ಅದರದೇ ಆದಂತಹ ಮಹತ್ವವಿದೆ. ಹಾಗೆ ಈ 9 ಬಣ್ಣಗಳು ಕೂಡ ಪ್ರತಿ ವರ್ಷದಿಂದ ವರ್ಷಕ್ಕೆ ಬದಲಾಗ್ತಾ ಇರ್ತವೆ. ಆದರೆ ಬಣ್ಣಗಳು ಅವೇ ಇರ್ತವೆ, ಆದರೆ ಬಣ್ಣಗಳನ್ನು ಯಾವ ಯಾವ ದಿನಗಳು ಧರಿಸಬೇಕು ಎನ್ನುವುದು ಬದಲಾಗುತ್ತವೆ. ಅಂದರೆ ಕಳೆದ ವರ್ಷ ಹಸಿರು ಇದ್ರೆ ಈ ವರ್ಷ ಬಿಳಿ ಬಣ್ಣದ ಬಟ್ಟೆ ಇರುತ್ತೆ. ಶಕ್ತಿಯ ಆರಾಧನೆಯಾಗಿರುವ ಈ Navarathri ಉತ್ಸವವು ಭಕ್ತಿ, ಸಂಸ್ಕೃತಿ, ಶ್ರದ್ಧೆ ಮತ್ತು ಶಕ್ತಿಯ ಸಮ್ಮಿಲನದ ಹಬ್ಬವಾಗಿದೆ. ಈ ಬಾರಿ ಅಂದರೆ 2025ರ ಶರದ್ Navarathri ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 1ರವರೆಗೆ ನಡೆಯಲಿದ್ದು, ಪ್ರತಿದಿನ ಒಂದು ವಿಶೇಷ ಬಣ್ಣವನ್ನು ಧರಿಸಿ ಆಚರಿಸಲಾಗುತ್ತದೆ. ಪ್ರತಿಯೊಂದು ಬಣ್ಣಕ್ಕೂ ತನ್ನದೇ ಆದ ಶಕ್ತಿ, ಭಾವನೆ ಮತ್ತು ಆಧ್ಯಾತ್ಮಿಕ ಅರ್ಥವಿದೆ. ಈ ವರ್ಷ ಯಾವ ದಿನ ಯಾವ ಬಣ್ಣದ ಬಟ್ಟೆ ಧರಿಸಿ ದುರ್ಗಾಮಾತೆಯ ಪೂಜೆ ಮಾಡಬೇಕು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ನವರಾತ್ರಿಯಲ್ಲಿ 9 + 1 ಅಂದರೆ 10 ದಿನಗಳ ಕಾಲ ಪೂಜೆಯನ್ನ ಮಾಡ್ತೀವಿ. 9 ದಿನಗಳು ಕೂಡ ದುರ್ಗಾದೇವಿಯ 9 ಸ್ವರೂಪಗಳನ್ನು ಪೂಜೆ ಮಾಡಿ ಕೊನೆಗೆ ವಿಜಯದಶಮಿಯನ್ನ ಆಚರಣೆ ಮಾಡ್ತೀವಿ. ಬನ್ನಿ ಈ ವಿಡಿಯೋದಲ್ಲಿ ಆ 9 ಬಣ್ಣಗಳ ಮಹತ್ವ ಮತ್ತು ಯಾವ ದೇವಿಯನ್ನ ಯಾವ ದಿನ ಪೂಜೆ ಮಾಡ್ತೀವಿ ಅಂತ ನೋಡೋಣ. ನವರಾತ್ರಿಯ ಮೊದಲ ದಿನ ಶುರುವಾಗೋದು ಸೆಪ್ಟೆಂಬರ್ 22, 2025. ಈ ದಿನದ ಬಣ್ಣ ಬಿಳಿಯಾಗಿರುತ್ತದೆ. ಬಿಳಿ ಬಣ್ಣವು ಶುದ್ಧತೆ, ಶಾಂತಿ ಮತ್ತು ಮನಸ್ಸಿನ ಪಾವಿತ್ರ್ಯತೆಯನ್ನ ಸೂಚಿಸುತ್ತದೆ. ನವರಾತ್ರಿಯ ಆರಂಭದ ದಿನವಾದ ಇದರಲ್ಲಿ ದೇವಿಯ ಶೈಲಪುತ್ರಿಯನ್ನ ಪೂಜಿಸಲಾಗುತ್ತದೆ. ಮನಸ್ಸನ್ನ ಶುದ್ಧಗೊಳಿಸಿ ಹೊಸ ಆರಂಭಕ್ಕೆ ಸಿದ್ಧವಾಗುವ ದಿನ ಇದು. ಇನ್ನು ದಿನ 2, ಸೆಪ್ಟೆಂಬರ್ 23, 2025. ಈ ದಿನದ ಬಣ್ಣ ಕೆಂಪು. ಕೆಂಪು ಶಕ್ತಿ, ಧೈರ್ಯ ಹಾಗೂ ಉತ್ಸಾಹವನ್ನ ಸೂಚಿಸುತ್ತದೆ. ಬ್ರಹ್ಮಚಾರಿಣಿಯನ್ನ ಪೂಜಿಸುವ ಈ ದಿನದಲ್ಲಿ ಸಾಧನೆಗೆ ಬೇಕಾದ ಶಕ್ತಿ ಮತ್ತು ನಿಷ್ಠೆಯನ್ನ ಅರಿತುಕೊಳ್ಳುತ್ತೇವೆ. ದಿನ 3, ಸೆಪ್ಟೆಂಬರ್ 24, 2025. ಈ ದಿನದ ಬಣ್ಣ ರಾಯಲ್ ನೀಲಿ, ಅಂದರೆ ರಾಯಲ್ ಬ್ಲೂ. ರಾಯಲ್ ನೀಲಿ ಆಳವಾದ ಭಕ್ತಿ ಹಾಗೂ ಆತ್ಮಜ್ಞಾನವನ್ನ ಸೂಚಿಸುತ್ತದೆ. ಚಂದ್ರಘಂಟಾ ದೇವಿಯ ಆರಾಧನೆಯ ದಿನ ಇದಾಗಿದ್ದು, ಕ್ಷಮಾಶೀಲತೆ ಹಾಗೂ ವಾತ್ಸಲ್ಯದಿಂದ ಮನಸ್ಸನ್ನ ಶಕ್ತಿಯುತಗೊಳಿಸಿಕೊಳ್ಳುವುದು ಮುಖ್ಯವಾಗಿದೆ.
ದಿನ 4, ಸೆಪ್ಟೆಂಬರ್ 25, 2025. ಬಣ್ಣ ಹಳದಿ. ಹಳದಿ ಬಣ್ಣವು ಬೆಳಕು, ಜ್ಞಾನ ಮತ್ತು ಆಂತರಿಕ ಶಕ್ತಿಯನ್ನ ಸೂಚಿಸುತ್ತದೆ. ಕುಷ್ಮಾಂಡ ದೇವಿಯ ದಿನ ಇದಾಗಿದ್ದು, ಜನ್ಮದಿಂದ ಲಯದವರೆಗಿನ ಜೀವನದ ಹಂತವನ್ನ ಸಮರ್ಥವಾಗಿ ನಿಭಾಯಿಸಲು ಬೇಕಾದ ಶಕ್ತಿಯನ್ನ ಮನಸ್ಸಿನಲ್ಲಿ ಬೆಳೆಸಿಕೊಳ್ಳುವುದು ಮುಖ್ಯವಾಗಿದೆ. ದಿನ 5, ಸೆಪ್ಟೆಂಬರ್ 26, 2025. ಬಣ್ಣ ಹಸಿರು. ಹಸಿರು ಬಣ್ಣವು ಪ್ರಕೃತಿ, ಸಮೃದ್ಧಿ ಹಾಗೂ ಹೊಸತನದ ಸಂಕೇತವಾಗಿದೆ. ಸ್ಕಂದಮಾತೆಯನ್ನ ಪೂಜಿಸುವ ಈ ದಿನಗಳಲ್ಲಿ 7 ಲೋಕಗಳನ್ನು ದಾಟುವ ಶಕ್ತಿಯ ಬಗ್ಗೆ ಚಿಂತನೆ ನಡೆಸಬಹುದು. ದಿನ 6, ಸೆಪ್ಟೆಂಬರ್ 27, 2025. ಬಣ್ಣ ಬೂದು ಅಂದರೆ ಗ್ರೇ. ಬೂದು ಬಣ್ಣವು ಸ್ಥಿರತೆ ಹಾಗೂ ಸಮತೋಲನವನ್ನು ಸೂಚಿಸುತ್ತದೆ. ಕಾತ್ಯಾಯನಿ ದೇವಿಯ ಆರಾಧನೆಯ ಈ ದಿನದಲ್ಲಿ ಅಯೋಗ್ಯ ಸ್ಪಂದನವನ್ನು ಯೋಗ್ಯ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಳ್ಳುವ ಶಕ್ತಿ ದೊರೆಯುತ್ತದೆ. ದಿನ 7, ಸೆಪ್ಟೆಂಬರ್ 28, 2025. ಬಣ್ಣ ಕಿತ್ತಳೆ. ಕಿತ್ತಳೆ ಬಣ್ಣವು ಉತ್ಸಾಹ, ಶಕ್ತಿ ಮತ್ತು ನವೀನತೆಗೆ ಸಂಕೇತವಾಗಿದೆ. ಕಾಳರಾತ್ರಿ ದೇವಿಯ ಪೂಜೆ ಮಾಡುವ ಈ ದಿನ ಭಯವನ್ನ ಗೆದ್ದು ಆತ್ಮವಿಶ್ವಾಸದಿಂದ ಮುಂದುವರಿಯುವ ಸಾಮರ್ಥ್ಯವನ್ನ ಬೆಳೆಸುತ್ತದೆ. ದಿನ 8, ಸೆಪ್ಟೆಂಬರ್ 29, 2025. ಬಣ್ಣ ನವಿಲು ಹಸಿರು. ಈ ನವಿಲು ಹಸಿರು ಬಣ್ಣವು ಪ್ರಕೃತಿಯ ವೈಭವವನ್ನು ಸೂಚಿಸುತ್ತದೆ. ಮಹಾಗೌರಿಯನ್ನ ಪೂಜಿಸುವ ಈ ದಿನ ಸಮಾಧಿಯ ಮೂಲಕ ಒಳಗಿನ ತೇಜಸ್ಸನ್ನು ಸಾಧಿಸಲು ಪ್ರಯತ್ನಿಸಬಹುದು. ದಿನ 9, ಸೆಪ್ಟೆಂಬರ್ 30, 2025. ಬಣ್ಣ ಗುಲಾಬಿ ಅಂದರೆ ಪಿಂಕ್. ಗುಲಾಬಿ ಬಣ್ಣವು ಪ್ರೀತಿ, ದಯೆ ಮತ್ತು ಸಮಾಧಾನದ ಸಂಕೇತವಾಗಿದೆ. ಸಿದ್ಧಿದಾತ್ರಿ ದೇವಿಯ ದಿನದಲ್ಲಿ ಶಾಶ್ವತ ಶಕ್ತಿಯ ಅರಿವು ಹಾಗೂ ಮೋಕ್ಷದ ಮಾರ್ಗವನ್ನು ಚಿಂತಿಸಬಹುದು. ದಿನ 10, ಇದು ನವರಾತ್ರಿಯ ಕೊನೆಯ ದಿನ, ಅಕ್ಟೋಬರ್ 1, 2025. ಈ ವಿಜಯದಶಮಿ ಅಂತಲೂ ಕರೀತಾರೆ, ದಸರಾ ಅಂತ ಕರೀತಾರೆ. ಈ ವಿಜಯದ ದಿನವಾದ ಈ ದಿನದಂದು ದುರ್ಗಾದೇವಿಯ ಜಯವನ್ನ ಆಚರಿಸಲಾಗುತ್ತೆ. ಇಲ್ಲಿ ಅಹಂಕಾರ ಮತ್ತು ಅಜ್ಞಾನವನ್ನ ಜಯಿಸಿ ಸತ್ಪ್ರವೃತ್ತಿಯಿಂದ ಜೀವನ ಸಾಗಿಸುವ ಸಂಕಲ್ಪ ಮಾಡುತ್ತೇವೆ. ಈ ಪ್ರತಿದಿನದ ಬಣ್ಣದ ಹಿಂದೆ ಇರುವ ಆಧ್ಯಾತ್ಮಿಕ ಸಂದೇಶವನ್ನ ನೋಡೋದಾದ್ರೆ, ಈ ಪ್ರತಿಯೊಂದು ಬಣ್ಣವು ಒಂದು ಮನಸ್ಥಿತಿ, ಒಂದು ಭಾವನೆ ಮತ್ತು ಒಂದು ಶಕ್ತಿಯನ್ನ ಸೂಚಿಸುತ್ತದೆ. ದೇವಿಯ ಆರಾಧನೆಯ ಮೂಲಕ ಈ ಗುಣವನ್ನ ನಮ್ಮೊಳಗೆ ಬೆಳೆಸಿಕೊಳ್ಳಬಹುದು. ನವರಾತ್ರಿಯ ಈ ಆಚರಣೆ ಕೇವಲ ಆಚರಣೆ ಮಾತ್ರವಲ್ಲ, ಅದು ನಮ್ಮ ಜೀವನದ ಸಮಸ್ಯೆಗಳನ್ನ ಜಯಿಸಲು ಬೇಕಾದ ಶಕ್ತಿಯನ್ನ ನೀಡುತ್ತದೆ.
ನವರಾತ್ರಿಯ ವಿಶೇಷತೆ ನೋಡೋದಾದರೆ, Navarathri ಎಂದರೆ ಶಕ್ತಿ ಪೂಜೆಯ ಮೂಲಕ ನಮ್ಮ ಮನಸ್ಸನ್ನು ಶುದ್ಧಗೊಳಿಸಿ, ಧೈರ್ಯವನ್ನು ಬೆಳೆಸಿ, ಭಕ್ತಿ ಹಾಗೂ ಜ್ಞಾನದಿಂದ ಜೀವನದ ಹಾದಿಯನ್ನು ಪ್ರಕಾಶಮಾನವಾಗಿಸಿಕೊಳ್ಳುವುದು. ಪ್ರತಿ ದಿನವನ್ನು ಒಂದು ಹೊಸ ಪ್ರೇರಣೆಯಾಗಿ ಸ್ವೀಕರಿಸಿ ನಮ್ಮ ವೈಯಕ್ತಿಕ ಬೆಳವಣಿಗೆಗೆ ಈ ಬಣ್ಣಗಳನ್ನು ಬಳಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಹೊಡೆಯೋದನ್ನು ಮರಿಬೇಡಿ. ಧನ್ಯವಾದಗಳು.